ಸರ್ ಇಲ್ಲಿನೂ ಈಗ ಆಪಲ್ ಗಿಡ ಎಲ್ಲ ಇಲ್ಲಿ ಈ ಕಡೆನೂ ಇಕ್ಕಿದ್ದೀನಿ. ಇದು 4ನೇ ರೂಮ್ ನಿಮಗೆ ತೋರಿಸ್ತಾ ಇರೋದು. ಇಲ್ಲಿನೂ ಇದೆ
ಯಾಕೆ ಒಂದೇ ಜಾಗದಲ್ಲಿ ಇರ್ದಂಗೆ ಸಪ್ರೇಟ್ ಇರ್ತೀವಿ?
ಸರ್. ಇಲ್ಲ ಸರ್, ನಾವು ಇದು ಎಲ್ಲ ಹಳೆ ಗಿಡ, ಇದು ಚಿಕ್ಕ ರೂಮ್ಸು. ಸೊ ಅದರಿಂದ ನಾವು ಅಲ್ಲಲ್ಲಲ್ಲ ಹಾಕಿರ್ತೀವಿ. ಇದರಲ್ಲಿ ನಿಮಗೆ 1000 ಗಿಡ ಮೇಲೆ ಇದೆ. ಇದರಲ್ಲಿ ಮೂರನೇ ವರ್ಷ ಗಿಡಗಳಿದೆ. ಇದರಲ್ಲಿ ನೋಡಿ ಎಲ್ಲ ನನ್ನ ಹೈಟಲ್ಲಿ ನೀವು ನೋಡ್ಕೋಬೋದು, ಈ ಯಾವ ಹೈಟಲ್ಲಿ ಇದೆ ಅಂತ ಗಿಡ.
ಓಕೆ, 4 ಫೀಟ್ ಇದೆ.
4 ಫೀಟ್ ಎಬೋ 4 ಫೀಟ್ ಗಿಡ ಇದೆ ಸರ್. ಇದು 4.5 ಫೀಟ್ ತನಕ ಗಿಡ ಇದೆ. ಇಲ್ಲಿನೂ ಮತ್ತು ದೊಡ್ಡದು 10 kg ಬ್ಯಾಗಲ್ಲಿನೂ ಇದೆ. ಇದೆಲ್ಲ ಆನಾ ವೆರೈಟಿ, ಆನಾ ವೆರೈಟಿ.
ಆನಾ ವೆರೈಟಿ.
ಇನ್ನು ನನ್ನ ಹತ್ರ ನೋಡಿ ಇಲ್ಲಿದೆ ಪರ್ಷಮನ್ ಗಿಡ ಇದೆ. ಇಲ್ಲಿ ಬನ್ನಿ ಸರ್, ನೋಡಿ ಸರ್ ಸರ್ ಕೆಂಪುದು ಸರ್, ಕೆಂಪುದು ಆನಾ ಅಂತ ಹೇಳ್ಬಿಟ್ಟು.
ಆನಾ ವೆರೈಟಿ ಅಂದರೆ ಸರ್ ಯಾವ ಕಲರ್ ಸರ್?
ಇಲ್ಲಿ ಬಂದು ನೋಡಿ ಪರ್ಷಮನ್ ಗಿಡ. ಪರ್ಷಮನ್ ಗಿಡ ಇವಾಗ ತನಕ ಜನರಿಗೆ ಸಿಗ್ತಾ ಇದ್ದಿದ್ದು ಯಾವ ಥರ ಗಿಡ ಅಂತೇಳಿ ಗೊತ್ತಿಲ್ಲ. ನೋಡಿ ಈಗ ಜೆನ್ಯೂನ್ ಗಿಡ ನಿಮಗೆ ತರಿಸಿದ್ದೀನಿ ಪರ್ಷಮನ್ ಗಿಡ.
ಪರ್ಸಮನ್ ಅಂದರೆ ಏನು?
ಪರ್ಷಮನ್ ಅಂದರೆ ಸರ್ ಇಲ್ಲಿ ನೋಡಿ ಸರ್ ಫ್ರೂಟು ಇದು ಎಲ್ಲ ಹಿಮಾಚಲಲ್ಲಿ ಬೆಳೀತಾ ಇದ್ದಾರೆ. ಇದ್ರ ನಾನು ನಿಮಗೆ ಫೋಟೋನು ಕೊಡ್ತೀನಿ, ಇದರಲ್ಲಿ ಯಾವ ಥರ ಹಣ್ಣು ಇರ್ತದೆ ಅಂತೇಳ್ಬಿಟ್ಟು. ನೋಡಿ ಸರ್, ಗಿಡದಲ್ಲಿ ಕಾಯಿ ಬಂದಿರೋದು ನೋಡಿ ಸರ್. ಒಂದು ಹಳದಿ ಕಲರ್ ಬರ್ತದೆ, ಒಂದು ಈ ಥರ ಕೆಂಪು ಕಲರ್ ಬರ್ತದೆ. ನೋಡಿ ಆ ಥರ ಕೆಂಪು ಕಲರ್ದು ದೊಡ್ಡ ದೊಡ್ಡ ಗಿಡ ನನ್ನ ಹತ್ರ ಇದೆ ಸರ್. ಈಗ ಪರ್ಷಮಂದು ನಿಮಗೆ 2 ಇಯರ್ಸಲ್ಲಿ ಕ್ರಾಪ್ ಬರ್ತದೆ.
ಇದು ಹಣ್ಣು ಯಾವ ಥರ ಇರುತ್ತೆ ಸರ್?
ಇದೆ ಸರ್, ಇದು ಟೊಮಾಟೊ ಥರ ನೋಡ್ಲಿಕ್ಕೆ ಈ ಥರ ಇರ್ತದೆ, ಇದು ಈ ಥರ ಇರ್ತದೆ ಟೊಮಾಟೊ ಥರ. ನಿಮಗೆ ಎಲ್ಲ ಫ್ರೂಟೇನೆ ಅದು, ಬೀಜ ಏನೂ ಬರೋದಿಲ್ಲ ಇದರಲ್ಲಿ ಈ ಥರ.
ಫ್ರೂಟು ಸ್ವೀಟಾಗಿರುತ್ತೆ, ಹುಳಿಯಾಗಿರುತ್ತೆ ಸರ್?
ಹೌದು, ಭಾಳ ಸ್ವೀಟ್, ಭಾಳ ಸ್ವೀಟ್ ಇರ್ತದೆ. ಭಾಳ ಡಿಮ್ಯಾಂಡ್ ಇದೆ. ಒಂದು ಪೀಸ್ಗೆ 120 ರೂಪಾಯಿ, 100 ಗ್ರಾಮ್ 150 ಗ್ರಾಮ್ ಹಣ್ಣಿಗೆ 120, 150, 200 ರೂಪಾಯಿ ತನಕನೂ ಇದೆ ಇದರಲ್ಲಿ.
ಓಕೆ
ಆ ಥರ ಇದೆ ಪರ್ಷಮನ್ ಅಂತ. ಇನ್ನು ನನ್ನ ಹತ್ರ ವಾಲ್ನಟ್ ಇದೆ, ಆಲ್ಮಂಡ್ ಇದೆ, ಪೀಚ್ ಇದೆ, ಪ್ಲಮ್ ಇದೆ, ಅಪ್ರಿಕಾಟ್ ಇದೆ, ಎಲ್ಲ ಗಿಡಗಳು ಆ ಕಡೆ ಇದೆ. ಇನ್ನೊಂದು ರೂಮಲ್ಲಿದೆ, ತೋರಿಸ್ತೀನಿ.
ಸರ್, ನಿಮ್ಮ nursery ಗೆ ಬಂದರೆ ಇಂಥ ಗಿಡಗಳಿಲ್ಲ ಅನ್ನೋಂಗಿಲ್ಲ, ಎಲ್ಲ ವೆರೈಟಿ ಗಿಡಗಳು ಇದೆ.
ಹೌದು ಹೌದು ಸರ್, ಹೌದು ಸರ್,
ದೇಶದ್ದಿದೆ, ವಿದೇಶಗಳ ಗಿಡನೂ ಇದೆ ನಿಮ್ಮಲ್ಲಿ.
ಹೌದು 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 ಹೌದು. ಆ ಕಾಶ್ಮೀರದ ಎಲ್ಲ ಐಟಮ್ ಇಕ್ಕಿದ್ದೀನಿ ಈಗ. ಜೆನ್ಯೂನ್ ನಾನು ಹೋಗಿ ಈಗ ಇದು ಮಾಡಿ ಎಲ್ಲ ತೊಗೊಂಡು ಬರ್ತಾಯಿದ್ದೀನಿ. ನಿಮಗೆ 2 ವರ್ಷದ ಗಿಡಗಳು ನನ್ನ ಹತ್ರ ಸಿಗುತ್ತೆ ಈಗ. ಬೇರೆ ಪೀಚು, ಪ್ಲಮ್ಮಲ್ಲಿ ಇದರಲ್ಲೆಲ್ಲ ಮುಂಚೆ ನನ್ನ ಹತ್ರ 1 ಇಯರ್ದು ಪ್ಲಾಂಟ್ ಸಿಗ್ತಾಯಿದ್ದು, ಈಗ ತೊಗೊಂಡೋಗಿ ಹಾಕಿದ್ರೆ ನೆಕ್ಸ್ಟ್ ಇಯರ್ ಫ್ರೂಟ್ ಬರ್ಬೋದು. ಆ ಥರದ ನನ್ನ ಗಿಡಗಳು ನಾನು ಕೊಡ್ತಾಯಿದ್ದೀನಿ ಈಗ.
ಈಗ ಬೇಸಿಗೆ ಸ್ಟಾರ್ಟ್ ಆಗ್ತೈತೆ, ಮಳೆ ಇಲ್ಲ, ಈ ಟೈಮಲ್ಲಿ ಗಿಡಗಳು ನೆಡೋಕ್ಕಾಗುತ್ತಾ ಅಂತ ಜನಗಳಿಗೆ ಎಲ್ಲರಿಗೂ ಡೌಟ್ ಇರುತ್ತೆ.
ಹೌದು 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 ಹೌದು. ನೀರಿದ್ದರೆ ಸರ್ ನೀರಿದ್ದರೆ ನೆಟ್ಕೋಬೋದು, ನೀರಿಲ್ಲದ್ರೆ ಬೇಡ.
ನೀರಿಲ್ಲ ಅಂದರೆ ಬೇಡ.
ಹಾಂ, ನೀರಿಲ್ಲ ಅಂದರೆ ಇದು ಯಾಕಂದರೆ ಮಳೆ ಆಶ್ರಿತಾಗೆ ಟೈಮ್ದು ಗಿಡಗಳು ಬೇರೆ ಇದೆ, ಈ ಟೈಮಲ್ಲಿ ಹಾಕಕ್ಕೆ ಬರೋದಿಲ್ಲ. ಬೇರೆ ಮಳೆ ಟೈಮಲ್ಲಿ ಬೇಕಾದರೆ ಹಾಕ್ಕೋಬೋದು. ನೀರಿರೋರು ಮಾತ್ರ ಹಾಕ್ಕೋಬೇಕು, ಬೆಟರ್. ಇಲ್ಲಾಂದರೆ ನೀರು ನೀವು 3 ದಿವಸಕ್ಕೆ ಒಂದ್ಸರಿ ನೀರು ಕೊಡೋಕ್ಕಾಗುತ್ತೆ ಅಂದರೆ ಹಾಕ್ಕೋಬೋದು.
ಓಕೆ, ಈಗ ನಾವು ಈಗ ಸರ್ ಓಕೆ ಸರ್, ಗಿಡ ನೆಡ್ಬೋದು, ನೀರೇ ಇಲ್ವಲ್ಲಪ್ಪ ಬೇಸಿಗೆ
ಹೌದು ಹೌದು. ಮಾಡೋಕ್ಕೆ ಆಗೋದಿಲ್ಲ, ಆ ಥರ ಆಗೋದಿಲ್ಲ.
ಆ ಥರ.
ನೀರು ಬೇಕೇ ಬೇಕಾಗಿರ್ತದೆ.
ನೀರು ಯಾರು ಬೋರ್ ಇರ್ತದೆ, ನೀರಿನ ವ್ಯವಸ್ಥೆ.
ಹಾಂ, ಬೋರ್ ಇರ್ತದೆ. ಇಲ್ಲ ತೊಗೊಂಡು ಈಗ ಮನೆ ಹತ್ರ ಒಂದು ಗಿಡ ನಾವು ಹಾಕ್ಕೋಬೇಕಂದ್ರೆ ಅವ್ರಿಗೆ ಮನೆ ಹತ್ರ 3 ದಿವಸಕ್ಕೆ ಒಂದ್ಸರಿ ನೀರು ಕಡಿಮೆ ಇದ್ರೆ 3 ದಿವಸಕ್ಕೂ ಆದರೂ ಒಂದ್ಸರಿ ಹಾಕ್ಕೊಂಡ್ರೆ ಗಿಡ ಆಗುತ್ತೆ.
ಹೌದು, ಮನೆ ಮುಂದೆ ಆಗಿರ್ಬೋದು, ಟೆರೆಸ್ ಗಾರ್ಡನ್ ಎಲ್ಲ.
ಹೌದು, ಹಾಕ್ಕೋಬೋದು, ಟೆರೆಸ್ ಗಾರ್ಡನಲ್ಲಿ ಹಾಕ್ಕೋಬೋದು, ಗಿಡ ಆಗುತ್ತೆ, ಏನು ತೊಂದರೆ ಇಲ್ಲ.
ಓಕೆ
ನೀರು ಕೊಳ್ಳೇಬೇಕಾಗಿರ್ತದೆ. ಯಾಕಂದರೆ ಇದು ಮಳೆ ಆಶ್ರಿತ ಅಂತ ಹೇಳಿದ್ರೆ ಮಳೆ ಟೈಮಲ್ಲಿ ಹಾಕ್ಕೋಬೋದು. ಆ ಥರ ಪ್ಲಾಂಟ್ಸ್ ಬೇರೆ ಇದೆ, ಬೇಕಾದರೆ ವಾಲ್ನಟ್ ಇದೆ, ಈ ಥರ ಮಳೆ ಆಶ್ರಿತ ಇರ್ತದೆ. ಅವಾಗ ಮಳೆ ಟೈಮಲ್ಲಿ ನೆಟ್ಕೊಂಡ್ರೆ, ಜೂನಲ್ಲಿ ನೆಟ್ಕೊಂಡ್ರೆ ಅದೆಲ್ಲ ನಿಮಗೆ ಮಳೆಗೆ ಇದು ಮಾಡ್ಕೋಬೋದು. ಆಲ್ಮಂಡ್ ಇದೆ, ಇದೆಲ್ಲ ಬೇಕಾದರೆ ಮಳೆಗೆ ಹಾಕ್ಕೋಬೋದು ಬೇಕಾದರೆ. ಈಗ ಅದೆಲ್ಲ ಕ್ವಾಂಟಿಟಿಯಲ್ಲಿ ಯಾರು ತೊಗೊಂಡು ಈ ಸರಿ ಕೋಲಾರಲ್ಲಿ ಒಬ್ಬರು 100 ಪ್ಲಾಂಟ್ಸ್ ನನ್ನ ಹತ್ರ ಇದು ಆಲ್ಮಂಡ್ ತೊಗೊಂಡು ಹೋಗಿದ್ದಾರೆ.
ಓಕೆ.
ಆಲ್ಮಂಡ್ ಗಿಡ ಕೊಟ್ಟಿದ್ದೀನಿ ಕೋಲಾರಲ್ಲಿ, 300 ಆಪಲ್ ಕೊಟ್ಟಿದ್ದೀನಿ, ಒಂದು ಇದು ಕೊಟ್ಟಿದ್ದೀನಿ ಅವರಿಗೆ ಕೋಲಾರಲ್ಲಿ.
ಸೊ ಮಳೆಗಾಲದಲ್ಲೇ ನಾವು ಗಿಡ ನೆಟ್ಟು ಬೆಳಿಬೇಕು ಅಂತಂದರೆ ಯಾವ್ಯಾವ ವೆರೈಟಿ ಗಿಡಗಳು, ಹಣ್ಣಿನ ಗಿಡಗಳಿದೆ ಸರ್?
ಹಾಂ ಹಾಂ ಸರ್ ಆ ಥರದ್ದು ತುಂಬ ತುಂಬ ಇದೆ ನನ್ನ ಹತ್ರ, ತುಂಬ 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 ಇದೆ.
ಮತ್ತು ಕಮರ್ಷಿಯಲ್ ಕ್ರಾಪ್ ಗಿಡಗಳು ಯಾವ್ಯಾವ? ತುಂಬ ಇದೆ.
100 ಪ್ಲಾಂಟ್ಸ್ ಮೇಲೆ ಇದೆ. ಮಳೆ ಆಶ್ರಿತಾನೆ 100 ಪ್ಲಾಂಟ್ಸ್ ಮೇಲೆ ಇದೆ, ಆ ಥರ ಇದೆ.
ಹ್ಞೂ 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 ಓಕೆ
ಒಂದು ಸ್ಟಾರ್ಟಿಂಗಲ್ಲಿ ನೀವು ಸ್ವಲ್ಪ ಕೊಟ್ಟರೆ ಆಮೇಲೆ ಬೇಕಾದರೆ ಬಿಟ್ಬಿಡೋದು, ಆ ಥರ ಪ್ಲಾಂಟ್ಸು ತುಂಬ ಒಂದು 50 ವೆರೈಟಿ ಮೇಲೆ ಇದೆ. ಒಂದು ಗಿಡ ನೆಟ್ಕೊಂಡ್ರೆ ನೀವು ಮಳೆ ಆಶ್ರಿತ ಇದಕ್ಕೆ ಇವಾಗ ನೀರು ಇದ್ರ ಟೈಮ್ ಮಾರ್ಚ್ ಏಪ್ರಿಲಲ್ಲಿ ಹಾಕೋಕೆ ಬರೋದಿಲ್ಲ ಇವಾಗ. ಯಾಕಂದರೆ ನೀವು ಜೂನಲ್ಲಿ ಮಳೆ ಟೈಮಲ್ಲಿ ಹಾಕಿಬಿಟ್ರೆ ಗಿಡ ಅಲ್ಲಿ ಬೇರು ತೊಗೊಂಡು ನೀವು ಸಸ್ಟೈನ್ ಆಗಿರ್ತದೆ. ಹಾಗಾಗಿ ನಿಮಗೆ ನೆಕ್ಸ್ಟ್ ಇಯರ್ಗೆ ಯೋಚನೆ ಇರೋದಿಲ್ಲ, ನಿಮಗೆ ಚಾನ್ಸ್ ಇರ್ತದೆ.
ಓಕೆ ಓಕೆ. ಯಾವುದೇ ಗಿಡ ಆದರೂ ನೀರು ಬೇಕೇ ಬೇಕಲ್ವ?
ನೀರು ಬೇಕೇ ಬೇಕು, ನೀರು ಬೇಕೇ ಬೇಕು. ಕನಿಷ್ಠ ಸಣ್ಣ ಗಿಡಗಳಿಗೆ ನೀರು ಬೇಕೇ ಬೇಕಿರ್ತದೆ, ಕೊಡಲೇಬೇಕಾಗಿರ್ತದೆ ಸರ್. ಹಾಂ, ಇಲ್ಲಿ ಎಲ್ಲ ಆಪಲ್ಲು ಇದೆ ಇಲ್ಲಿ, ಮತ್ತು ಬೇರೆ ಬೇರೆ ವೆರೈಟೀಸ್ ಇದೆ. ಇದು ಮರ್ಸೇಬ್ ಇದೆ, ಮತ್ತು ಇಲ್ಲಿ ಪರ್ಷಮನ್ ಇದೆ. ಇದೆಲ್ಲ ಪರ್ಷಮನ್ ಗಿಡನೇ ಇದು. ಇಲ್ಲಿ ಪರ್ಷಮನ್ ಇದೆ, ಇದು ಆಪ್ರಿಕಾಟ್ ಇದೆ, ಅಲ್ಲಿ ಲಾಸ್ಟಲ್ಲಿ ಮರ್ಸೇಬ್ ಇದೆ ಸರ್. ಅಲ್ಲಿ ಮಿಕ್ಕಿದ ಇದೆಲ್ಲ ಆಪಲ್ ಗಿಡ ಇದೆ.
ಓಕೆ
ಇದಾದಮೇಲೆ ಇಲ್ಲಿ ನಮ್ಮ ಹತ್ರ ಇದು ಆಪ್ರಿಕಾಟ್ ಗಿಡ ಇದೆ, ಮತ್ತು ಇಲ್ಲಿ ಪರ್ಷಮನ್ ಇದೆ, ಆ ಕಡೆ ಪ್ಲಮ್ ಇದೆ, ಆ ಕಡೆನೂ ಪರ್ಷಮನ್ ಮತ್ತು ಗೋಲ್ಡನ್ ಡಾರ್ಸೆಟ್ ಗೋಲ್ಡನ್ ಇದೆ ನೋಡಿ ಸರ್. ಈಗ ಪರ್ಷಮನಲ್ಲಿ ಇಲ್ಲಿ ಇದು ಸಾಫ್ಟ್ ಪೇರ್ ಸರ್ ಇದು ನೋಡಿ, ಇದರಲ್ಲಿ ಹೂ ಇದೆ ನೋಡಿ. ಈಗ ತುಂಬ ಒಳ್ಳೆ ಜೆನ್ಯೂನ್ ವೆರೈಟೀಸು ತೊಗೊಂಡು ಬಂದು ಕೊಡ್ತಾಯಿದ್ದೀವಿ ನೋಡಿ. ಜೆನ್ಯೂನ್ ಇಲ್ಲದ್ರೆ ನಿಮಗೆ ಹೂ ಬರ್ತಾ ಇರಲಿಲ್ಲ.
ಓಕೆ ಸರ್, ಲಾಸ್ಟ್ ಟೈಮ್ ನಾವು ವೀಡಿಯೋ ಮಾಡಿದಾಗ ರೇಟ್ ಹೇಳಲ್ಲ ಅದ್ರ ಬಗ್ಗೆ ಅಂತ ಎಷ್ಟೋ ಜನ ಕಮೆಂಟಲ್ಲಿ ನಮ್ಗೆ ಕೇಳ್ತಾ ಇದ್ರು.
ಹಾಂ ಸರ್, ಹೌದು ಹೌದು ಹೌದು. ಇಲ್ಲ, ರೇಟು ಬೇಕಾದರೆ ಹೇಳೋಣ ಸರ್. ಇದೆಲ್ಲ ಏನು ಜಾಸ್ತಿ ನಿಮಗೆ ಇದು ಚಿಕ್ಕ ಸಣ್ಣ ವೆರೈಟೀಸು ಕಾಶ್ಮೀರ್ ಐಟಮ್ ಎಲ್ಲ ನಿಮಗೆ ವಾಲ್ನೆಟ್ಟು ನೋಡಿ ಸೀಡ್ಲಿಂಗ್ ಇರ್ತದೆ, ನಿಮಗೆ 300 ರೂಪಾಯಿಗೆ ಸಿಗುತ್ತೆ. ಅದರಲ್ಲಿ ಗ್ರಾಫ್ಟೆಡ್ ವಾಲ್ನೆಟ್ ಬೇಕಂದರೆ 600 ರೂಪಾಯಿ ಆಗುತ್ತೆ ಅದು. ಮಿಕ್ಕಿದೆಲ್ಲ ನಾರ್ಮಲ್ 300 ರುಪೀಸ್ ಇರ್ತದೆ.
ಓಕೆ
ನಾರ್ಮಲ್ ರೇಟ್ ಇರ್ತದಲ್ಲ 300 ಇರ್ತದೆ. ಮತ್ತು ದೊಡ್ಡ ಗಿಡ ಇದ್ದರೆ ರೇಟ್ ಜಾಸ್ತಿ ಇರ್ತದೆ. ನಾರ್ಮಲ್ 300 ಹತ್ರ ನಮ್ಮ ಹತ್ರ ಇರ್ತದೆ.
ಓಕೆ ಸರ್.
ಪಿಯರಲ್ಲಿನೂ ಮರ್ಸೆಬಲ್ಲಿನೂ ನಿಮಗೆ ಎರಡು ಥರನೂ ಇದೆ. ಸಾಫ್ಟ್ ಪಿಯರು ಇದೆ, ಹಾರ್ಡ್ ಪಿಯರು ಇದೆ. ಇದೆಲ್ಲ ಸಾಫ್ಟ್ ವೆರೈಟಿ, ಹಾರ್ಡ್ ಪಿಯರು ಕೆಳಗಡೆ ಇದೆ ಸರ್. ಇದು ನಿಮಗೆ ಡಿಫ್ರೆನ್ಸು ಗೊತ್ತಾಗುತ್ತೆ.
ಸರ್, ನಿಮ್ಮ nursery ಲಿ ಏನು ಪ್ರೈಸಲ್ಲಿ ಏನು ಡಿಸ್ಕೌಂಟ್ ಸಿಗುತ್ತಾ ಸಿಗಲ್ವಾ?
ಹೌದು ಸರ್, ಡಿಸ್ಕೌಂಟ್ ಕೊಡ್ತೀವಿ ನಾವು, ಕ್ವಾಂಟಿಟಿ ಮೇಲೆ ತೊಗೊಂಡ್ರೆ ಕೊಡ್ತೀವಿ. ನಾರ್ಮಲ್ ನೋಡಿ ಅವ್ರು ಬಂದು ನಿಮ್ಗೆ ಹಾಂ ಕ್ವಾಂಟಿಟಿ ಮೇಲೆ ಒಂದು ಸಿಂಗಲ್ ತೊಗೊಂಡ್ರೆ ನೋಡಿ, ಸಿಂಗಲ್ ತೊಗೊಂಡು ಕೇಳಿದ್ರೆ ಅವ್ರಿಗೆ ಇಲ್ಲ ಅಂತೇಳಿ ಹೇಳೋದಿಲ್ಲ.
ಕ್ವಾಂಟಿಟಿ ಮೇಲೆ ಸಿಂಗಲಾಗಿ ತಗೊಂಡು ಒಂದು ಎರಡು ತಗೊತೀನಿ ಅಂದಾಗ ಹ್ಞೂ ಹ್ಞೂ
ಜನರದ್ದು ಏನಂದರೆ ಒಂದು ಆಸೆ ಇರ್ತದೆ, ಆಸೆಯಿಂದ ಇಟ್ಕೊಂಡು ಕೇಳ್ತಾರೆ, ಅವ್ರಿಗೆ ನಿರಾಸೆ ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕನಿಷ್ಠ ಕೇಳಿದ್ರೆ ನಾವು 10% ಕೊಡ್ತೀವಿ. ಹೌದು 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 ಹೌದು.
ಚಾನಲ್ ಮುಖಾಂತರ ನಾವು ಬಂದಿದ್ದೀವಿ ಅಂತಂದರೆ ಅವ್ರು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಏನಾದ್ರು ಡಿಸ್ಕೌಂಟ್ ಸಿಗ್ಬೋದೇನೋ ಅಂತ.
ನಾನು ಖಂಡಿತ ಅವ್ರಿಗೆ 10%, ಅವ್ರು ಒಂದು ಗಿಡ ತೊಗೊಳ್ಳಿ 10% ನಾನು ಡಿಸ್ಕೌಂಟ್ ಕೊಡ್ತೀನಿ.
ಅಂಥ ರೈತರುಗಳಿಗೆ. ಓಕೆ
ಬೇರೆ ರೈತರು ಬಂದರೆ ಅವ್ರದ್ದು ಸ್ಪೆಷಲ್ ಇದ್ದೇ ಇರ್ತದೆ, ಅದನ್ನು ನಾನು ಕೊಡ್ತೀನಿ. ಯಾಕಂದರೆ ಕ್ವಾಂಟಿಟಿಯಲ್ಲಿ ಇರ್ತದೆ, ಅವ್ರಿಗೆ ನಿಮ್ಮ ಹೆಸರು ಹೇಳಿದ್ರೆ ನಾನು ಅದು ಕೊಟ್ಟೆ ಕೊಡ್ತೀನಿ ಸರ್.
ಓಕೆ, ತುಂಬ thanks.
ಜಾಸ್ತಿ ಅದು ಜಾಸ್ತಿ ಡಿಸ್ಕೌಂಟ್ ಇರುತ್ತೆ, ನಾನು ಕೊಡ್ತೀನಿ, ಅವ್ರಿಗೆ ಮಾಡಿ ಕೊಡ್ತೀನಿ. ಹೌದು ಹೌದು ಹೌದು.
ಯಾಕೆಂದರೆ ಮೇನ್ ಸರ್ ಎಲ್ರಿಗೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಏನೋ ಒಂದು ಗಿಡ ತಗೊಂಡು ನಮ್ಗೆ ಇಷ್ಟು ಹೋಲ್ಸೇಲಾಗಿ ಇಲ್ಲಿ ಸಿಗುತ್ತೆ.
ನೋಡಿ, ಅದು ಇದು ನಮ್ಮ ದೇಶದಲ್ಲಿ ಅದು ಇದ್ದೇ ಇದೆ.
ಹ್ಞೂ
ಅದನ್ನು ಕೇಳಬೇಕು ಅನ್ನೋದು ಮನುಷ್ಯನಿಗೆ ಆಸೆ ಅನ್ನೋದು ಇದ್ದೇ ಇದೆ. ಅದರಲ್ಲಿ ಅವರು ಪ್ರೀತಿಯಿಂದ ಕೇಳ್ತಾರೆ, ಅವ್ರಿಗೆ ನಿರಾಸೆ ಅಂತೂ ಯಾರಿಗೂ ಮಾಡಿಲ್ಲ.
ಓಕೆ
ಅವ್ರಿಗೆ ಕೇಳಿದ ತಕ್ಷಣ ಅವ್ರಿಗೆ 1% ಇದೆ ಸರ್, 2% ಡೈರೆಕ್ಟ್ 10% ಸ್ಟಾರ್ಟಿಂಗೇ ನಾನು ಕೊಡ್ತೀನಿ ಅವ್ರಿಗೆ. ಮತ್ತು ನಾವು ಮಾಡೋದು ರೀಸನೇಬಲ್ ಏನೇ ನೋಡಿ, ನನ್ನ ಲಾಭ ಕಡಿಮೆ ಅಂತ ಹೇಳಿ ತಿಳ್ಕೊಳ್ತೀನಿ ಅವತ್ತು ಅಷ್ಟೇ, ಬೇರೆ ಏನಿಲ್ಲ. ಅವ್ರು ಮಾಡಿದಾರೆ, ಅವ್ರು ಕೇಳಿದಾರೆ, ಅವ್ರಿಗೆ ನಾನು ನಿರಾಸೆ ಮಾಡೋದಿಲ್ಲ, ಮಾಡಿಕೊಡ್ತೀನಿ. ಈಗ ನನ್ನ ಲಾಭ ಇರ್ತದೆ ಸರ್, ಅದರಲ್ಲಿ ನಾನು 10% ಬಿಟ್ಕೊಡು, ಅವ್ರು ಕೇಳಿದಕ್ಕೆ ಅವ್ರು ನಾನು ಬಿಟ್ಕೊಡ್ತೀನಿ, ಆದರೆ ನನಗೆ ಬೇಜಾರಿಲ್ಲ. ಹೌದು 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 ಹೌದು.
ತುಂಬ ವರ್ಷಗಳಿಂದ ನೀವು ಇದೇ ಬಿಸ್ನೆಸ್ ಮಾಡ್ಕೊ ಬರ್ತಾ ಇದ್ದೀರಿ. ನಾನು nursery 16 ವರ್ಷದಿಂದ ಮಾಡ್ತಾ ಇದ್ದೀರಾ.
ನಮ್ಮದು 16 ವರ್ಷ ಆಗೋಯ್ತು ಸರ್, ಇವಾಗ 16 ವರ್ಷ ಆಯಿತು. ಹೌದು ಹೌದು.
ಓಕೆ, ಎಷ್ಟು ಜನಗಳಿಗೆ ನೀವು ಗಿಡ ಕೊಟ್ಟಿರ್ಬೋದು ಸರ್?
ತುಂಬ ತುಂಬ ಜನ ತೊಗೊಂಡೋಗ್ತಾರೆ ಸರ್. ಅಂದರೆ ನನಗೆ ಒಂದೇನಂದರೆ ಕಂಪ್ಲೇಂಟ್ ಕೇಳೋದು ನನಗೆ ಇಷ್ಟ ಇಲ್ಲ. ನಾನು ಬೇಕಾದರೆ ಕೆಲಸ ಬಿಟ್ಬಿಡ್ತೀನಿ, ಕಂಪ್ಲೇಂಟ್ ಕೇಳೋಕ್ಕೆ ನನಗೆ ಸರಿ ಇಲ್ಲ, ನನಗೆ ಇಷ್ಟ ಇಲ್ಲ.
ಹೌದು, ಕಂಪ್ಲೇಂಟ್ ಬೇಡ ಸರ್.
ಹಾಂ, ಬೇಕಾಗಿಲ್ಲ. ಯಾಕೆ ಗೊತ್ತಾ, ನನಗೆ ನಾನು ತೊಗೊಂಡಿರೋದು ಒಂದು ಹೆಲ್ಪ್ ಮಾಡಬೇಕಂತ ಹೇಳಿಬಿಟ್ಟು ನಾನು ಈ ಕೆಲಸ ನಾನು ಮಾಡಿರೋದು. ನಾನು ಬೇರೆ ಕೆಲಸ ಇದೆ, ಜಮ್ ಸ್ಟೋನ್ ನನ್ನ ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಾನು ನೀವು ಯಾವುದನ್ನ ಜಂಪ್ಸ್ ತೊಗೊಂಡು ಬನ್ನಿ, ಅರ್ಧ ಗಂಟೆ ನಿಮಗೆ ಊರಿಗೆ ಹಾಕ್ತೀನಿ. ನನ್ನ ಫ್ಯಾಕ್ಟ್ರೀಸ್ ಇವಾಗೂ ಇದೆ, ಬೆಂಗಳೂರು ಜಮ್ಸ್ ಆ್ಯಂಡ್ ಮಿನರಲ್ಸ್ ಹಾಕಿದ್ರೆ ನಿಮ್ಗೆ ಬರ್ತದೆ. ನಾನು ಆ ಕೆಲಸ ಮಾಡೋನು. ಏನಂತ ಹೇಳಿದ್ರೆ ಇದರಲ್ಲಿ ನಾನು ರೈತರಿಗೆ ಒಳ್ಳೇದಾಗಬೇಕು. ನನಗೆ ಕೆಟ್ಟದ್ದು ಮಾಡಿದ್ದಾರೆ ಜನ, ಬೇಕಂತ ಮಾಡಿದ್ರೆ ಬೇಕಾಗಿಲ್ಲ ಅಂತ ಮಾಡಿದರೆ ಗೊತ್ತಿಲ್ಲ. ನಾನು 2.5 ಎಕರೆ ನಾನು ತೋಟ ಕಳ್ಕೊಂಡಿದ್ದೀನಿ ಅಂತ ಹೇಳಿದ್ದೀನಿ ನಿಮಗೆ, ಈ ಥರ ಎಲ್ಲ ಇದೆ. ಆದ್ದರಿಂದ ನಾನು ಒಳ್ಳೆ ಗಿಡ ಸಿಕ್ಕಬೇಕು ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ಹೋಗಿದ್ದು, ನನಗೆ ಬೇಕು ಅಂತ ಹೇಳ್ಬಿಟ್ಟು ಯಾರಿಗೋ ಮಾಡಿಸೋದು, ಅದು ನನಗೆ ಆಯಿತು. ಅದಾದಮೇಲೂ ನಾನು ಬೇರೆಯವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಒಳ್ಳೆ ಮನಸ್ಸಿಂದ ನಾನು ಮಾಡ್ತಾಯಿದ್ದೀನಿ. ನನಗೆ ನನ್ನ ಹತ್ರ ತಗೊಂಡು ಹೋಗೋರು ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಾನು ಮಾಡ್ತೀನಿ ವಿನಃ ನನಗೆ ದುಡ್ಡು ಬರಲಿ ಅಂತ ನಾನು ಮಾಡೋದಿಲ್ಲ. ನನಗೆ ಕಡಿಮೆ ದುಡ್ಡು ಬಂದ್ರೂ ಸರಿ, ಸಿಕ್ಕದೇ ಇದ್ರೂ ಕೊಡ್ತೀನಿ. ಬಟ್ ಅವರಿಂದ ನನಗೆ ಮತ್ತೆ 10 ಜನ ಬರ್ತಾರೆ.
ಹೌದು ಹೌದು ಹೌದು,
ಅವ್ರು ತೊಗೊಂಡೋಗಿ ಅವ್ರಿಗೆ ಫಲ ಬಂದರೆ 10 ಜನ ಬರ್ತಾರೆ. ಈಗ ಟೆರೆಸ್ ಗಾರ್ಡನಲ್ಲಿ ಸರ್, ಟೆರೆಸ್ ಗಾರ್ಡನಲ್ಲಿ ನನ್ನ ಹತ್ರ ನಿಂಬೆ ಹಣ್ಣು ಒಂದು ಗಿಡಕ್ಕೂ ಜನ ಬಂದರೆ ಏನಕ್ಕೆ ಅಂತೇಳಿ ಕೇಳ್ತೀನಿ ಅವ್ರಿಗೆ, ಈ ಥರ ಗಿಡ ತೊಗೊಂಡು ಹೋಗಿ ಕಾಯಿ ಬರ್ತದೆ ಅಂತ ಕೊಡ್ತೀನಿ.
ನೆನ್ಸ್ಕೋತಾರೆ ಸರ್, ನೆನ್ಸ್ಕೊಳ್ತಾರೆ. ಇವತ್ತು ನಾವು ಗಿಡ ತಗೊಂಡು
ನಿಮ್ಮ ಹತ್ರ ಬಂದಿಲ್ಲ ವಾಪಸ್ ತೊಗೊಂಡು ಬನ್ನಿರಿ ಅಂತೇಳಿ ಹೇಳ್ತೀನಿ ನಾನು.
ಟೆರೆಸ್ ಗಾರ್ಡನ್ ಬಳಿ
ಪಾಟ್ ಪಾಟೆ ತೊಗೊಂಡು ಬಂದ್ಬಿಡಿ, ನಿಮಗೆ ಹೊಸ ಗಿಡ ನಿಮಗೆ ಆವತ್ತಿನ ಪ್ರೈಸ್ ಕೊಟ್ಟಿನೂ ತೊಗೊಳ್ತೀನಿ, ಅಲ್ಲಿದ್ರೆ ನಿಮ್ಗೆ ಹಣ್ಣು ಬರ್ತಾ ಇರೋ ಗಿಡನೇ ಕೊಟ್ಬಿಡ್ತೀನಿ ಅಂತ ಹೇಳಿದ್ದೀನಿ. ಆ ಥರ.
ಈಗ ರೋಡ್ ಸೈಡಲ್ಲಿ ಎಷ್ಟೋ ಜನ ತಳ್ಳೋ ಗಾಡೀಲಿ ಗಿಡಗಳು ಹಾಕೊಂಡು ಮಾರ್ತಾ ಇರ್ತಾರೆ ಏರಿಯಾಗಳಲ್ಲಿ.
ಹಾಂ ಹಾಂ, ಹೌದು ಹೌದು
ಅವ್ರಿಗೆಲ್ಲ ನೀವು ಕೊಡ್ತೀರಾ ಗಿಡಗಳು?
ಸರ್. ನಾವು ಯಾರಿಗೂ ಅವ್ರಿಗೂ ಕೊಡೋದಿಲ್ಲ ನಾವು ಗಿಡ. ಏನಂತ ಹೇಳಿದ್ರೆ ನೋಡಿ, ಅವ್ರದ್ದು ಒಂದು ವಿಶೇಷ ನಿಮ್ಗೆ ಹೇಳ್ತೀನಿ, ಜನ ಹೆಂಗೆ ಮೋಸ ಹೋಗ್ತಾರೆ ಅಂದರೆ, ನೀವು ಏನು ಕೇಳ್ತೀರಾ, ಅಣ್ಣ ಸೀಬೆ ಗಿಡ ಅಂತಾರೆ, ಅವ್ರು ಹೇಳ್ಕೊಂಡು ಬರ್ತಾರೆ. ಹಾಂ, ಸೀಬೆ ಹಣ್ಣು ಅಂತೇಳಿ ಅವ್ರು ಕೊಟ್ಬಿಡ್ತಾರೆ. ಜಾಸ್ತಿ ಇವರು ನೋಡಿ ಮಾಡ್ತಾ ಇರೋದು UP ಅವರು ಜಾಸ್ತಿ ಇಲ್ಲಿ ತೊಂದರೆ ಮಾಡ್ತಾ ಇರೋದು. UP ಅವರು ಇದ್ದಾರೆ, ಗಾಡಿ ತಳ್ಕೊಂಡು ಬರ್ತಾರೆ. ಹಾಂ, ಅಮೃತ ಹೈಕ್ಯಾ ಅಮೃತ ಅಂತೇಳಿ ಕೊಟ್ಬಿಡ್ತಾರೆ. ಆ ಗಿಡ ಬಂದು ಸೀಡ್ಲಿಂಗು ಬೀಜದ್ದು ತೊಗೊಂಡು ಹೋಗೋದು 10 ರೂಪಾಯಿದು ಗಿಡ. 100 ರೂಪಾಯಿ ಕೇಳಿದ್ರೂ ಕೊಡ್ತಾರೆ, 50 ರೂಪಾಯಿ ಕೇಳಿದ್ರು ಕೊಡ್ತಾರೆ, 150 ಕೇಳಿದ್ರೂ ಮಾಡಿಬಿಡ್ತಾರೆ ಅವರು. ಈಗ ಸೀತಾಫಲ ಅಂತ ಕೇಳಿದ್ರೆ ಬೀಜದ ಹಾಕಿದಿರ್ತಾರೆ, ಸೀತಾಫಲ ಜೆನ್ಯೂನು, ಬಟ್ ಯಾವುದು ಬೀಜದ ಕಸಿನ ಗೊತ್ತಿಲ್ಲ ಜನರಿಗೆ, ಕೊಟ್ಬಿಡ್ತಾರೆ. ಇವರು ಕಾಯಿನೂ ಬರೋದಿಲ್ಲ, ಕಾಯಿ ಬರ್ತದೆ ಬಹಳ ಲೇಟು. ಇದರಲ್ಲಿ ಇವರು ಇಷ್ಟಕ್ಕೆ ಸುಸ್ತಾಗ್ಬಿಡ್ತಾರೆ. ನಿಂಬೆಹಣ್ಣು ಕೇಳಿದಾಗ ಬಾಲಾಜಿ ಅದು ಬೀಜದಿಂದ ಹಾಕಿರೋ ಗಿಡ, ಅದು ಪಿಕ್ಕಲ್ ವೆರೈಟಿ ಬಾಲಾಜಿದು, ಅದಿತ್ತು ನಿಮಗೆ ಕೊಟ್ಬಿಡ್ತಾರೆ ಗಿಡನ. ಅದು ನಿಮಗೆ ಪಾಟಲ್ಲಿ ಹಾಕಿದ್ರೆ ಬರೋದೇ ಇಲ್ಲ ಗಿಡ, ಬಂದ್ರೇನು ಅವಾಗ 5-10 ಗಿಡ ಬರ್ತದೆ, 4 ವರ್ಷಕ್ಕೂ 5 ವರ್ಷಕ್ಕೂ ಈ ಥರ ಇರ್ತದೆ. ಆದ್ದರಿಂದ ನಾನು ಒಂದು ಗಿಡ ಬಂದರೆ ನಾವು ಇದು ಅವ್ರು ಕೇಳಿ ಸಲಹೆ ಮಾಡಿ ಅವ್ರು ಕೊಡ್ತೀವಿ ನಾವು ಗಿಡನ. ಈ ಥರ ಬಹಳಷ್ಟು ಗಾಡಿಗಳಲ್ಲಿ ಈ ಥರದ್ದು ಮೋಸ ಆಗ್ತಾಯಿದೆ, ಗಾಡಿಗಳಲ್ಲಿ ಮೋಸ ಮಾಡ್ತಾರೆ.
ಗಾಡಿಗಳಲ್ಲಿ?
ನೋಡಿ, ಯಾರೇ nursery ಇಟ್ಕೊಂಡಿದ್ದಾನೆ ಅಂತಂದರೆ ಅವನ ಹತ್ರ ನಾಳೆ ಬಂದು ಕೇಳ್ತಾರೆ ಜನ, ಅವ್ನು ಅದೇ ಜಾಗದಲ್ಲಿ ಇರ್ತಾನೆ, ಅವ್ನು ಕೇಳ್ತಾರೆ ಜನ. ಗಾಡಿ ಇವತ್ತು ಬರ್ತದೆ, ಅವ್ನು ಹೋಗ್ತಾನೆ, ಮತ್ತೆ ಬರೋಕ್ಕಿಲ್ಲ.
ಇನ್ನೊಂದು ಸ್ಟೆಂಟು ಬರ್ತಾ ಇದೆ. ಏನಂತ ಹೇಳಿದ್ರೆ ಸರ್, 100 ರೂಪಾಯಿದು ಒಂದು ಹಲಸಿನ ಗಿಡ 100 ರೂಪಾಯಿಗೆ ನಿಮಗೆ nursery ಯಲ್ಲಿ ಗಿಡ ಸಿಗ ಸರ್. ನಾವು ಕಾಂಟ್ಯಾಕ್ಟ್ ಬೇಸಸ್ ಮೇಲೆ ನಾವು ಮಾಡ್ತಾಯಿದ್ದೀವಿ. ಅವರೆಲ್ಲೋ ತಮಿಳ್ನಾಡು, ಕೇರಳನೋ ಎಲ್ಲೆಲ್ಲಿರೋರು ಬೇರೆ ಬೇರೆ ಜಿಲ್ಲೆಗಳದ್ದು ಹೆಸರು ಹೇಳ್ಕೊಂಡು ಬಂದು ಕಾಂಟ್ಯಾಕ್ಟ್ farming ಮಾಡ್ತಾಯಿದ್ವಿ ಅದು ಇದು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಗಿಡ ಹೊಟ್ಟೋಗ್ತಾರೆ. ಆಮೇಲೆ ಏನೂ ಇರೋದಿಲ್ಲ. ನಾನೇನು ಹೇಳ್ತಿದ್ರೆ ಎಲ್ರಿಗೂ ಯಾರೇ ಯಾರೇ ಗಿಡ ಮಾಡಿ ಸತ್ಯ ಹೇಳಿ ಮಾಡಿ. ಯಾಕಂದರೆ ಗಿಡ ಬೆಳೆಸೋದು ಒಂದು ಪ್ರಾಣಿನ ಒಂದು ಹೆಂಗೆ ನಾವು ಒಂದು ಪಕ್ಷಿನೋ ಇಲ್ಲ ಒಂದು ಮನುಷ್ಯನೋ ಒಂದು ಚಿಕ್ಕ ಹುಡುಗನ ನಾವು ಹೆಂಗೆ ಸಾಕ್ತೀವಿ ಆ ರೀತಿ ಸಾಕೋದಿರ್ತೈತೆ ಇದರಲ್ಲಿ. ಇಲ್ಲಿ ಇದರಲ್ಲಿ ಸುಳ್ಳು ಹೇಳಿ ಯಾರೂ ಮಾಡಬೇಡಿ, ತುಂಬ ತೊಂದರೆ ಆಗುತ್ತೆ, ತುಂಬ ನೋವಾಗುತ್ತೆ. ಆ ಶಾಪ ಯಾರಿಗೂ ಬೇಡ.
ಸರ್, ಈಗ ನೀವು ನೇಚರ್ನ ಬೆಳೆಸ್ತಾ ಇರೋದು, ನೇಚರಿಂದ ನಿಮ್ಗೆ ಒಳ್ಳೆ ಪವರ್ ಸಿಗುತ್ತೆ.
ಹೌದು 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 ಸರ್, 2 ವರ್ಷ ಆ ಗಿಡಕ್ಕೆ ನೀರು ಹಾಕಿ ಸಾಕಬೇಕಂದ್ರೆ ಆ ಗಿಡದ ಮೇಲೆ ಎಷ್ಟು ಪ್ರೀತಿ ಬಂದಿರ್ತದೆ. ಆಮೇಲೆ ಹಣ್ಣು ಬರದಿದ್ರೆ ಬೇಜಾರಾಗುತ್ತೆ. ಅವರು ಗಿಡ ಬಿಸಾಕೋದು ಇಲ್ಲ. ಅವರು ಸ್ವಲ್ಪ ಜನ ನಂತರ ಬರ್ತಾರೆ, ಸರ್ ನಾವು ಹೆಂಗೆ ಸರ್ ಬಿಸಾಕೋದು, 2 ವರ್ಷ ಸಾಕಿದ್ದೀವಿ ಸರ್ ಅಂತೇಳಿ ಹೇಳ್ತಾರೆ. ಆಯ್ತಮ್ಮ, ಈ ಸರಿ ನಾಳೆ ಮರೆ ಬಂದಾಗ ನೀವೇನು ಮಾಡಿ ಗೊತ್ತಾ, ರೋಡ್ ಸೈಡಲ್ಲಿ ಎಲ್ಲಾದರೂ ಜಾಗ ಇದ್ದರೆ ಅಲ್ಲಿ ನೆಟ್ಬಿಡಿ ಅಂತೇಳಿ ಹೇಳ್ಬಿಡ್ತೀನಿ.
ಓಕೆ
ಏನೇನು ಮಾಡೋಕ್ಕಾಗುತ್ತೆ, ನನಗೆ ಕಟ್ ಮಾಡಿ ಬಿಸಾಕಿ ಅಂತ ಯಾರಿಗೂ ಹೇಳೋದಿಲ್ಲ ನಾನು. ರೋಡ್ ಪಕ್ಕದಲ್ಲಿ ಮಳೆ ಬಂದಾಗ ಹಾಕ್ಬಿ ಅಲ್ಲಿ ನೆಟ್ಬಿಡಿ ಅಂತೇಳಿ, ಆದ್ರೂ ದೇವನ್ನ ನೋಡ್ಕೊಳ್ತಾನೆ, ನೀವು ಹಾಕ್ಬಿಡಿ ಅಂತೇಳಿ ಹೇಳ್ತೀನಿ. ಈ ಥರ ಯಾರೂ ಇದೆ ಈ ಥರ ಗಿಡದಲ್ಲಿ ಮಾಡಬೇಡಿ ಅಂತ ನನ್ನ ಸಲಹೆ.
ಓಕೆ,
ಏನಿರೋದು ಹೇಳಿ ಕೊಡಿ, ಹೇಳಿ ಕೊಡಿ. ಬಂದು ದುಡ್ಡು ಎಲ್ಲ ಯಾವುದೇ ಕೆಲಸದಲ್ಲಿ ದುಡ್ಡಿದೆ, ಬಟ್ ಏನಂದರೆ ಈ ಥರ ಮಾಡೋದು ಬೇಡ. ಒಬ್ರದ್ದು ಏನಂತ ಹೇಳಿದ್ರೆ ಒಂದು ಮನಸ್ಸಿಗೆ ಒಂದು ನೋವಾಗೋ ಥರ ಕೆಲಸ ಮಾಡಬಾರ್ದು. ಆ ಥರ ಹಾಂ ಬರ್ತಾರೆ.
ಏನೋ ಒಂದು ಆಸೆ ಇಟ್ಕೊಂಡು ದೂರ ಬಂದಿರ್ತೀವಿ.
ಒಂದು ಗಿಡನೂ ಸಾಕ್ಬೇಕಂದ್ರೆ ತುಂಬ ಕಷ್ಟ ಇದೆ ಸರ್. ಅವ್ನು ಊಟ ಮಾಡೋದಿಲ್ಲ, ಗಿಡ ಏನಾಗಿರ್ತದೆ ಬಿಸಿಲಲ್ಲಿ ಇಕ್ಕಿದ್ವಲ್ಲ ಅಂತ ಬಂತು ಅದಕ್ಕೆ ನೆರಳು ಕೊಡ್ತಾನೆ, ಒಂದು ನೀರು ಹಾಕ್ತಾನೆ, ಎಲ್ಲ ಮಾಡ್ತಾನೆ. 2 ವರ್ಷ 3 ವರ್ಷ ಆ ಥರ ಮಾಡಿದ್ಮೇಲೆ ಅವನಿಗೆ ಮೋಸ ಆಗಿದ್ರೆ ಅವ್ನು ಭಾಳ ಬೇಜಾರಾಗುತ್ತೆ.
ಹೌದು, ಖಂಡಿತ ಖಂಡಿತ.
ಅದು ಮಾಡಬೇಡಿ, ಯಾರೂ ಬೇಜಾರಾಗುತ್ತೆ, ಆ ಥರ ಮಾಡಬೇಡಿ ಅಂತ ನನ್ನ ಬೇರೆಯವ್ರಿಗೆ ನನ್ನ ಸಲಹೆ.
ಫಲ ಬಂದಿಲ್ಲ ಅಂದರೆ ಬೇಜಾರಾಗುತ್ತೆ.